ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class nine ಗಣಿತ, ಗಣಿತ ಭಾಗ ಒಂದು, ಅಧ್ಯಾಯ ಒಂದು, ಸಂಖ್ಯಾ ಪದ್ಧತಿ. ಸಂಖ್ಯಾ ಪದ್ಧತಿಯಲ್ಲಿ ಕೆಲವು ಬೇಸಿಕ್ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ. ಒಂಬತ್ತನೇ ತರಗತಿ ಭಾಗ ಒಂದು, ಅಧ್ಯಾಯ ಒಂದು, ಸಂಖ್ಯಾ ಪದ್ಧತಿ. ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿಯಲ್ಲಿ ಸಂಖ್ಯಾ ಪದ್ಧತಿಯ ಮೂಲ ಕಲ್ಪನೆಗಳು. ಇದರಲ್ಲಿ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು ಅಷ್ಟು ಬರ್ತವೆ. ಇವು ಮುಂದೆ ನೋಡೋಣ ಕಂಟಿನ್ಯೂ. ವಾಸ್ತವಿಕ ಮತ್ತು ಅವುಗಳ ದತ್ತಾಂಶ ವಿಸ್ತರಣೆ, ವಾಸ್ತವ ಸಂಖ್ಯೆಗಳ ಸಂಖ್ಯಾ ರೇಖೆ ಮೇಲೆ ಗುರುತಿಸುವುದು. ಸ್ವಾಭಾವಿಕ ಸಂಖ್ಯೆ ನಾವು ಎನ್ ಅನ್ನು ಎನ್ ಅಂತ ಹೇಳ್ತೇವೆ. ಸೊ ಸ್ವಾಭಾವಿಕ ಸಂಖ್ಯೆಗಳು ಒಂದು, ಎರಡು, ಮೂರು, ನಾಲ್ಕು ಅಪ್ ಟು ಇನ್ಫಿನಿಟಿ, ಎಷ್ಟು ಬೇಕಾದಷ್ಟು ಬರಿಬೋದು. ಸೊ ಸ್ವಾಭಾವಿಕ ಸಂಖ್ಯೆ ನಾವು ಒಂದರಿಂದ ಸ್ಟಾರ್ಟ್ ಆಗ್ತವೆ. ಪೂರ್ಣ ಸಂಖ್ಯೆ ಅಂದ್ರೆ ನಾವು ಡಬ್ಲ್ಯೂ ಇಂದ ಗುರುತಿಸ್ತೇವೆ ಪೂರ್ಣ ಸಂಖ್ಯೆಗಳು. ಸೊ ಸೊನ್ನೆಯಿಂದ ಸ್ಟಾರ್ಟ್, ಸೊನ್ನೆ, ಒನ್, ಟೂ, ತ್ರೀ, ಫೋರ್, ನಾವು ಮತ್ತೆ ಎಷ್ಟು ಬೇಕಷ್ಟು ಬರ್ಬೋದು. ಪೂರ್ಣಾಂಕ ಸಂಖ್ಯೆಗಳು ಜೆಡ್ ಇಂದ ಗುರುತಿಸ್ತೇವೆ. So minus three, minus two, minus one, ಆಮೇಲೆ ಝೀರೋ, ಒನ್, ಟೂ, ತ್ರೀ ಈ ತರ ಬರಿಬೋದು ಪೂರ್ಣಾಂಕ ಸಂಖ್ಯೆಗಳು. ಭಾಗಲಬ್ಧ ಸಂಖ್ಯೆಗಳು ಕ್ಯೂಲಿಂದ ಅಂದ್ರೆ ಝೀರೋ, ಒನ್ ಬೈ ಟೂ ಈ ತರ ಗುರುತಿಸಬಹುದು. ಭಾಗಲಬ್ಧ ಸಂಖ್ಯೆ ಅಂದ್ರೆ P by Q, P by Q ಫಾರ್ಮ್ನಾಗೂ ಗುರುತಿಸಬಹುದು. ಅದೇ ತರ ಅಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆ ನೋಡಿ root two, root five, two plus root root five, pi ಎಲ್ಲ ಇದು ಅಭಾಗಲಬ್ಧ ಸಂಖ್ಯೆಗಳು. ಕೆಲವು ನಿರೂಪಣೆ. ಅಭಾಗಲಬ್ಧ ಸಂಖ್ಯೆಗಳು ಪಿ ಕ್ಯೂ ರೂಪದಲ್ಲಿ P by Q belongs to Z, Q is not equal to zero. ಈ ಸಂಖ್ಯೆಗಳನ್ನು ಭಾಗಲಬ್ಧ ಸಂಖ್ಯೆಗಳನ್ನು ಎನ್ನುವರು. ಅಭಾಗಲಬ್ಧ ಸಂಖ್ಯೆಗಳು ಪಿ ಕ್ಯೂ ರೂಪದಲ್ಲಿರುವ ವ್ಯಕ್ತಪಡಿಸಲು ಸಾಧ್ಯವಿಲ್ಲದ ಸಂಖ್ಯೆಗಳನ್ನು ಅಭಾಗಲಬ್ಧ ಸಂಖ್ಯೆಗಳು ಎನ್ನುವರು. ಸ ಅವಿಭಾಜ್ಯ ಸಂಖ್ಯೆಗಳು ಪಿ ಕ್ಯೂ ರೂಪದಲ್ಲಿರುವ ಸಂಖ್ಯೆಗಳನ್ನು ಪಿ ಮತ್ತು ಕ್ಯೂಗಳಲ್ಲಿ ಒಂದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಾಮಾನ್ಯ ಅಪವರ್ತನಗಳನ್ನು ಇಲ್ಲದೆ ಇದ್ದರೆ ಅವುಗಳನ್ನು ಸಹ ಅವಿಭಾಜ್ಯ ಸಂಖ್ಯೆ ಎನ್ನುವರು. ಸಮಾನ ಭಾಗಲಬ್ಧ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಯ ಅಂಶ ಮತ್ತು ಛೇದಗಳ ಸಮ ಅನುಪಾತದಲ್ಲಿದ್ದರೆ ಅವುಗಳನ್ನು ಸಮಾನ ಭಾಗಲಬ್ಧ ಸಂಖ್ಯೆ ಎನ್ನುವರು. ಅವುಗಳ ಕನಿಷ್ಠ ರೂಪದಲ್ಲಿ ಬರೆಯಲು ಸಾಧ್ಯವಾಗಬೇಕು. ಅಂದ್ರೆ ಒಂದು ಮೂರು ಅಂಶ ಅಂದ್ರೆ ಎರಡು ವಾರ ಆರು ಅಂದ್ರೆ ಕಡ್ತಾ ಹೊಡೆದ್ರೆ ಮತ್ತೆ ಇದೇ ಬರ್ತೈತಿ. ಸೊ ಟೆನ್ ಬೈ ಥರ್ಟಿ ಮತ್ತೆ ಕಡ್ತಾ ಒನ್ ಬೈ ತ್ರೀನೇ ಬರ್ತೈತಿ ನೋಡ್ರಿ. ಘಾತಾಂಕದ ನಿಯಮ ನೋಡ್ರಿ. ಸೊ ಒಂದು ನಿಯಮ ಬೇಕಾ ಇನ್ನೊಮ್ಮೆ ಬರೆಸಿ ತೋರಿಸ್ತೀನಿ. ಘಾತಾಂಕದ ನಿಯಮ A raise to m into a raise to n ಇದ್ರೆ ಸೊ ಅದರ ನಂತರ a raise to m plus n ಬರಿಬೇಕು. A raise to m into a raise to n ಇದ್ರೆ a raise to m plus n ಬರಿಬೇಕು. ಅದೇ ರೀತಿ ಎರಡನೇದು a raise to m into bracket raise to n ಇದ್ರೆ a raise to m n ಬರಿಬೇಕು. ಮೂರನೇದು a raise to m into b raise to m ಇದ್ರೆ so a b into bracket m ಬರಿಬೇಕು. ಸೊ ಮೂರನೇದು ನಿಯಮಯು a raise to m divided by b raise to m ಇದ್ರೆ a by b bracket raise to m ಬರಿಬಹುದು. ಇನ್ನೊಂದು one by a raise to m ಇದ್ರೆ so a raise to minus m ಬರಿಬೇಕು. ಕೆಲವು ರೀತಿಯ ಸಮೀಕರಣಗಳು. ಒಂದನೇದು ರೂಟ್ ಎ ಬಿ ಅಂದರೆ root a into root b ಬರಿಬಹುದು. ಎರಡನೇದು root a by b, root a root b separate ಬರಿತೀವಿ ನೋಡ್ರಿ. ಅದೇ ತರ ಮೂರನೇದು root a plus root b into bracket root a minus root b ಇದ್ರೆ ಅದಕ್ಕೆ ಎ ಮೈನಸ್ ಬಿ ಬರಿಬೇಕು. ಅದೇ ತರ ನಾಲ್ಕನೇದು a plus b root b a minus root b ಅಂದ್ರೆ ಎ ಸ್ಕ್ವೇರ್ ಮೈನಸ್ ಬಿ ಬರಿಬೇಕು. ಸೊ ಐದನೇದು root a plus root b bracket square ಅಂದರೆ a a plus two into bracket two into root a b plus b, a plus Two into bracket two into root B plus B ಬರಿಬಹುದು. ಅಥವಾ ಈ ತರನು ಆರ್ ಹಿಂಗ್ ಬರಿಬಹುದು ನೋಡ್ರಿ. A plus B plus two root A B ಹಿಂಗ್ ಬರಿಬಹುದು. ಈಗ ಅಭ್ಯಾಸ ಒಂದು ಪಾಯಿಂಟ್ ಒಂದ್ ಕಡೆ ಹೋಗೋಣ. ಮುಂದಿನ ವಿಡಿಯೋದಲ್ಲಿ ಎಕ್ಸಸೈಸ್ ನೋಡೋಣ. So thank you for visiting this video. Thank you for share this video. Thank you for subscribe. Share for all group your friend. Thank you for watching.